ಹಾಯ್ ಎಲ್ಲರಿಗೂ ನಮಸ್ಕಾರ. ನಾ ಯಾಕೆ ಇವತ್ತು ವಿಡಿಯೋ ಮಾಡತ್ತೇನಂತಂದ್ರೆ, ನನ್ನ ಮಗಳಿಗೋಸ್ಕರ ನಾನು ಸ್ವಲ್ಪ meeshoದಿಂದ ಪ್ರಾಡಕ್ಟ್ಸ್ ತರಿಸಿದ್ದೆ. ಅವಳಿಗೀಗ 8 ಕಂಪ್ಲೀಟ್ ಆಗಿ 9 ಮಂತ್ಸ್ ಸ್ಟಾರ್ಟ್ ಆಗೈತಿ. ಏನೇನು ತರ್ಸೇನಿ ಅಂತಂದು ನೋಡೋಣ ಬರ್ರಿ. ನಾ ಎಲ್ಲನೂ ಅವಳಿಗೆ ಆಲ್ಮೋಸ್ಟ್ ಆಲ್ meeshoದಿಂತನ ಪ್ರಾಡಕ್ಟ್ಸ್ ತರಿಸ್ತೀನಿ. meeshoದೊಳಗೆ ಚೀಪ್ ಆ್ಯಂಡ್ ಬೆಸ್ಟ್ ಸಿಗ್ತೈತಿ ಕ್ವಾಲಿಟಿ. ಈಗ ನಾ ಒಂದೊಂದು ತೆಗ್ದು ತೋರಿಸ್ತೀನಿ ನಿಮ್ಗೆ ಯಾವ್ಯಾವ ಪ್ರಾಡಕ್ಟ್ಸ್ ತರ್ಸೇನಿ ಏನೇನು ಅಂತಂದು ಹೇಳಿ. ಏನೇನು ತರ್ಸೇನಿ ಅಂತ ಗೊತ್ತ, ಬಟ್ ಯಾವ್ದ್ಯಾವ್ದ್ರೊಳಗೆ ಏನೇನು ಅದಾವ ಅಂತ ನನಗೂ ಗೊತ್ತಿಲ್ಲ. ಇದು ಓಪನ್ ಮಾಡೋಣ. ಓ, ಇದ್ರೊಳಗೆ ಫೀಡಿಂಗ್ ಮಾಡಬೇಕಾರೆ ಹಾಕ್ತಾರಲ್ಲ ಅದೈತಿ. ಕ್ವಾಲಿಟಿ ಚಲೋ ಅದಾವ. 3 ಸೆಟ್ಟಿಂದ ಐತಿ ಇದು. ಮತ್ತು ಇಲ್ಲಿ ನೋಡ್ತಿರ್ಬೋದು ನೀವು, ಹಿಂಗೆ ಬಟನ್ ಕೊಟ್ಟಾರ. ಈ ಥರ ಪಾಪು ಕತ್ತಿಗೆ ಹಾಕಿ ಹಿಂಗೆ ಹಾಕ್ಬೇಕು. ಅಂದ್ರೆ ಫೀಡಿಂಗ್ ಮಾಡಬೇಕಾರಂತೂ ಮಕ್ಳು ಭಾಳ ಚಲ್ಕೊಂತಾವ, ಮತ್ತು ನೀರು ಅದು ಬಿದ್ರೆ ಅವಕ್ಕೆ ಹಸಿ ಆಗಲ್ಲ ಬಟ್ಟೆ. ಇದು ಯೂಸ್ ಮಾಡ್ಬೇಕು. ನನ್ನ ಮಗಳಿಗಂತೂ ಈಗ ಸ್ಪೆಷಲಿ ಇದು ಬೇಕಿತ್ತು, ನೀಡಿತ್ತು ನನಗೆ. ಓಕೆ, ಚಲೋ ಐತಿ ಇದು. ಸಾಕ್ಸು ಅವಳಿಗೆ ಆ್ಯಕ್ಚುಲಿ ಇದು 4 ಸೆಟ್ ಬಂದಿತ್ತು. ನಾನು ಆಲ್ರೆಡಿ ಒಂದು ಯೂಸ್ ಮಾಡಿದ್ದೀನಿ ಅದನ್ನು. ಎಷ್ಟು ಪ್ರಿಟಿ ಪ್ರಿಟಿ ಅದಾವೆ. ಇದ್ರದ್ದು ಲಿಂಕ್ ಎಲ್ಲ ನಾನು ಹಾಕಿರ್ತೀನಿ ನಿಮ್ಗೆ, ನೀವು ಬೈ ಮಾಡ್ಬೋದು. ಟೋಟಲ್ 4 ಬಂದಾವ. ಒಂದು ಬ್ಲೂ, ವೈಟ್, ಯೆಲ್ಲೋ, ಪಿಂಕ್, 4 ಕಲರ್ ಬಂದಾವ. ನೆಕ್ಸ್ಟ್ ಒನ್ ಏನು ಓಪನ್ ಮಾಡೋಣ ಅವಳಿಗೋಸ್ಕರ. ಈಗ ಬೇಸಿಗೆ ಅಲ್ಲ, ಬೇಸಿಗೆಗಂತನ ಡ್ರೆಸ್ ತರಿಸಿದ್ದೆ ಅವಳಿಗೆ ಹಾಕ್ಲಿಕ್ಕಂತಾನೆ. ಇದ್ರದ್ದು ಕಾಸ್ಟ್ ಸ್ವಲ್ಪ ನಂಗೆ ಜಾಸ್ತಿ ಅನ್ನಿಸ್ತ, ಬಟ್ ಕ್ವಾಲಿಟಿ ನೋಡಿದ್ರೆ ಚೆನ್ನಾಗಿದಾವೆ. ಕಾಟನ್ ಫುಲ್ ಈಗ ಬಿಸಿಲಿಗೆ ಕಾಟನ್ಸ್ ಚೆನ್ನಾಗಿ ಆಗ್ತಾವ. ಒಂದೊಂದು ಡಿಸೈನ್ಸ್ ಮಸ್ತ್ ಅದಾವ. ಟೋಟಲ್ 5. ಮತ್ತು ನಾವು ಹೊರಗಡೆ ಬೈ ಮಾಡಕ್ಕೆ ಹೋದ್ರೂ ಇಲ್ಲಿ ಕಂಪೇರ್ ಮಾಡಿದ್ರೆ ಮನೆಯೊಳಗೆ ಕುತ್ಕೊಂಡು ಅದು ಫ್ರೀ ಡೆಲಿವರಿ ತಂದು ಕೊಡ್ತಾರಂದ್ರೆ ಇದು ಕಾಸ್ಟ್ ಓಕೆ, ನಂಗೆ ಇಷ್ಟ ಆದ್ವು ಇವೆಲ್ಲ. ಬೇಬೀಸ್ ಗ್ರೋತ್ ಫಾಸ್ಟ್ ಇರ್ತಿತ್ತಲ್ಲ, ಹೆಂಗೆ ಬೆಳವಣಿಗೆ ಆಗ್ತೈತಂತ ಗೊತ್ತಾಗಲ್ಲ. ಜಾಸ್ತಿ ದೊಡ್ಡ ಸೈಜಿಂದ ತರಿಸಿಟ್ಕೊಂಡ್ರೆ ಚಲೋ. ಇದಾಯ್ತು. ನೆಕ್ಸ್ಟ್ ಇದು ಓಪನ್ ಮಾಡೋಣ.
ಈಗ ಅವಳಿಗೆ 8 ಕಂಪ್ಲೀಟ್ ಆಗಿ 9 ಅಂತಂದ್ನೆಲ್ಲ, ಸೊ ನೀರು ಕುಡಿಲೇಬೇಕಲ್ಲ ಅವಳಿಗೆ, ಯಾವಾಗಲೂ ನೀರು ಕುಡಿಯೋಕ್ಕಿರಲಿ ಅಂತ ನಾವು ಕುಡ್ಸೋಕ್ಕಿಂತ ಅವಳೇ ಕುಡಿಲಿ ಅಂತಂದು ಇದು ಬಾಟಲ್ ತರ್ಸೀನಿ. ಎಷ್ಟು ಚಂದ ಐತಿ ನೋಡ್ತಿರ್ಬೋದ, ಕ್ಯೂಟ್ ಐತಿ. ಈ ಥರ ಓಪನ್ ಮಾಡ್ಬೋದು. ಏನೋ ಕೊಟ್ಟಾರ ಇದರಲ್ಲಿ. ಚೆನ್ನಾಗಿದೆ. ಇದನ್ನು ಇದಕ್ಕೆ ಜಾಯಿನ್ ಮಾಡಬೇಕೇನೋ, ಜಾಯಿನ್ ಮಾಡಿ ಇದ್ರೊಳಗೆ ಹಾಕಿ ಬೇಬಿಗೆ ಹಿಡ್ಕೊಳಕಂತನ ಇದನ್ನು ಕೊಟ್ಟಾರ. ಇದನ್ನ ನಾವು ಮತ್ತೆ ರಿಮೂವ್ನು ಮಾಡ್ಬೋದು. ಈ ಥರ ಐತಿ ಇದು. ಈ ಥರ ಓಪನ್ ಮಾಡ್ಬೋದು, ಈ ಥರ ಕ್ಲೋಸ್ ಮಾಡ್ಬೋದು. ನೆಕ್ಸ್ಟ್ ಒನ್ ನೋಡೋಣ. ಆಲ್ಮೋಸ್ಟ್ ನಾನು ಎಲ್ಲ ಸರ್ಚ್ ಮಾಡಿನೇ ತರಿಸ್ತೀನಿ, ಯಾವುದು ಪ್ರಾಡಕ್ಟ್ ನೀಡ್ ಇರ್ತೈತಿ. ಸುಮ್ಮನೆ ತರಿಸಿ ವೇಸ್ಟ್ ಮಾಡೋಕ್ಕಿಂತ ನಮ್ಗೇನು ಉಪಯೋಗ ಆಗ್ತಾವ ಅವನ್ನ ತರಿಸೋದು ಚಲೋ ಅಲ್ಲ. ಹಾಗಾಗಿ ನಾನು ಏನು ಯೂಸ್ ಆಗ್ತಾವ ಅಂತ ನೋಡಿನ ತರಿಸ್ತೀನಿ. ಅದ್ರಾಗೂ ಮೇಶೋದಾಗ ತರಿಸೋದು ನನಗೆ ಕೇಳಿದ್ರೆ ಬೆಟ್ರ್. ಎದಕ್ಕಂದ್ರೆ ಬೇರೆ ಕಡೆಯಿಂದ ಕಂಪೇರ್ ಮಾಡಿದ್ರೆ ಮೇಶೋದಾಗ ಎಷ್ಟೋ ಕಮ್ಮಿ ಪ್ರೈಸ್ನಾಗ ಸಿಗ್ತೈತಿ. ಇದು ನಾನು ಅವಳಿಗೆ ನಾವೇನು ತಿನ್ನಿಸ್ಲಿಕ್ಕೆ ಪೌಡ್ರ್ ಅದು ಮಾಡ್ಕೊಂಡಿರ್ತೀವಲ್ಲ ಸರ್ಲೆಕ್ ಟೈಪ, ಅದನ್ನು ಸ್ಟೋರ್ ಮಾಡಕ್ಕಂತ ಮತ್ತು ಹೊರಗದು ಹೋಗಬೇಕಾದ್ರೆ ಇದು ತೊಗೊಂಡು ಹೋದ್ರೆ ಚಲೋ ಅಂತಂದು ಇದನ್ನು ತರಿಸಿದೆ. ಇದು ಕ್ಲೋಸು, ಇದು ಓಪನ್. ಇದ್ರೊಳಗೆ ಸ್ಪೂನ್ ಇರ್ತೈತಿ ಮತ್ತು ಎಷ್ಟು ಕ್ವಾಂಟಿಟಿ ಒಂದು ಸಲಕ್ಕೆ ಎಷ್ಟು ಬೇಕಾಗ್ತೈತಿ ಕ್ವಾಂಟಿಟಿ ಅಂತ ನೋಡ್ಕೊಂಡು ಆರಾಮ್ಸೆ ತರಿಸ್ಕೊಬೋದು. ಈ ಥರ ಐತಿ ಒಳಗೆ. ಇಲ್ಲಿ ಪೌಡ್ರ್ ಆ್ಯಡ್ ಮಾಡ್ಕೊಂಡು ಅಂದ್ರೆ ಟ್ರಾವೆಲ್ ಅದು ಮಾಡಬೇಕಾದ್ರೆ ಯೂಸ್ ಆಗ್ತೈತಿ. ಇದು ಜಸ್ಟ್ ಹಿಂಗೆ ಕ್ಲೋಸ್ ಮಾಡಿದ್ರೆ ಇದಾಯ್ತು. ಎಷ್ಟು ಚೆನ್ನಾಗೈತಲ್ಲ. ಮತ್ತು ಇನ್ನೊಂದು ನಾನು ನಿಮಗೆ ಪ್ರಾಡಕ್ಟ್ಸ್ ಮೇನ್ ತೋರಿಸ್ಬೇಕಾಗಿರೋದು ಈಗ ಇದು, ಯಾಕಂದ್ರೆ ಇದನ್ನು ಆಲ್ರೆಡಿ ತರಿಸಿದ್ದೆ, ಇದನ್ನು ನಾನು ಈಗ ಓಪನ್ ಮಾಡಿಲ್ಲ, ಜಾಸ್ತಿ ದಿನ ಆತ್ ತರಿಸಿ. ಇದಂತೂ ನನ್ನ ಮಗಳಿಗೆ ಭಾಳ ಹೆಲ್ಪ್ಫುಲ್ ಆಗತೈತಿ. ಯಾಕಂದ್ರೆ ಈಗ 8 ಕಂಪ್ಲೀಟ್ ಆಗಿ 9 ಆಗ್ಬೇಕಾರೆ ಅವ್ರು ಅಂಬೆ ಹರಿತಾರ, ನಡ್ದಾಡಕ್ಕೆ ಟ್ರೈ ಮಾಡ್ತಿರ್ತಾರಲ್ಲ, ಭಾಳ ಸಲ ಬೀಳ್ತಾಳ. ಅದನ್ನ ನೋಡಿನ ನಾ ಈ ಪ್ರಾಡಕ್ಟ್ಸ್ ತರಿಸಿದೆ, ಅವಳಿಗೆ ಭಾಳ ಯೂಸ್ಫುಲ್ ಆಗತೈತಿ. ಮತ್ತು ಇದ್ರ ಜೊತೆಗೆ ಇದನ್ನ ಕೊಟ್ಟಾರ, ಅವಳು ಅಂಬೆ ಹರಿಬೇಕಾರ ಏನು ನೋವಾಗದೆ ಇರಲಿ ಅಂತಂದು. ಇದನ್ನ ತರ್ಸಿನ ಭಾಳ ದಿನ ಆಯ್ತು, ಚಲೋ ಬರಾತೈತಿ. ಮತ್ತು ನನ್ನ ಮಗಳಿಗಂತ್ರೂ ಯೂಸ್ಫುಲ್ ಆಗೈತಿ. ನೀವು ಇದನ್ನ ತರಿಸ್ಬೋದು. ಇದು ಯೂಸ್ ಮಾಡೋದು ಹೆಂಗಂದ್ರೆ, ಇದು ಈ ಥರ ಹಿಂಗೆ ಗಮ್ ಕೊಟ್ಟಾರ, ಪಾಪು ತಲೆಗೆ ಹಿಂಗೆ ಹಾಕಿ ಇದನ್ನು ಈ ಥರ ಹತ್ಬೇಕು, ಹಿಡ್ಕೋತೈತಿ ತಲೆ. ಮತ್ತು ಈಗ ಪಾಪುಗಳು ಇದನ್ನ ತೆಗ್ಯಾಕೆ ಟ್ರೈ ಮಾಡ್ತಾರಲ್ಲ, ಹಾಗಾಗಿ ಇದನ್ನು ಕಟ್ಟಾಕ ಕೊಟ್ಟಾರ. ನೀವು ಇದನ್ನ ಜಸ್ಟ್ ಹಿಂಗೆ ತೋರಿಸ್ತೀನಿ ಒಂದ್ಸಲ.
ಹಿಂಗೆ ಹಾಕಿ ಬ್ಯಾಕ್ ಸೈಡ್ ಬರ್ಬೇಕಿದು ಆ್ಯಕ್ಚುಲಿ. ಹಿಂಗೆ ಹಾಕಿ ಹಿಂಗೆ ಸ್ಟಿಕ್ ಮಾಡಿ ಈ ಥರ ಹಿಂಗೆ ಹಾಕಿ ಕಟ್ಬೋದು. ನನಗೆ ಬರಲ್ಲ, ಬೇಬೀಸಿಗೆ ಬರ್ತೈತಿ. ಆ ಥರ ಕಟ್ಟಬೇಕು. ಕುಲ್ಲ ಹಿಡಿತು. ಈ ಥರ ಇದು ಫುಲ್ ಸಾಫ್ಟ್ ಐತಿ. ಇದು ಹಾಕೋದ್ರಿಂದ ಬೇಬಿ ತಲೆ ಅದು ಬಡ್ಕೊಂಡ್ರೆ ಅವಕ್ಕೆ ಪೇನ್ ಏನಾಗಲ್ಲ, ನೋವಾಗಲ್ಲ. ಯೂಸ್ ಮಾಡ್ಬೋದು ಇದನ್ನು. ನೆಕ್ಸ್ಟ್ ಇದು ಓಪನ್ ಮಾಡತ್ತೀನಿ. ಇದೇನಂತ ಗೊತ್ತಾಗಿರ್ಬೋದು ನಿಮ್ಗೆ ಆಲ್ರೆಡಿ. Waterproof mat. ಈಗ ಸಣ್ಣ ಮಕ್ಳು ಅಂದ ತಕ್ಷಣ ಸುಸ್ಸು ಮಾಡತ್ತಾರ ಗೊತ್ತಿರೋದೈತೆ ಎಲ್ಲರಿಗೂ. ಅದ್ರಾಗೂ ಬೆಡ್ ಮೇಲೆಲ್ಲ ಹಾಕ್ದಾಗಂತೂ ಫುಲ್ ಎಲ್ಲ ಬೆಡ್ ಹಾಳು ಮಾಡಿ ಇಡ್ತಾರೆ. ಹಾಗಾಗಿ ನಾ ಇದು ವಾಟರ್ ಪ್ರೂಫ್ ಮ್ಯಾಟ್ ತರ್ಸೇನಿ ಬೆಡ್ಡಿಗೆ ಹಾಕಕ್ಕಂತನ. ಕ್ವಾಲಿಟಿ ಅಂತೂ ಮಸ್ತ್ ಐತಿ ಇದು. ಈ ಥರ ಐತಿ ಒಳಗೆ. ಮತ್ತು ನಮಗೆ ಬೆಡ್ಡಿಗೆ ಹಾಕಕ್ಕಂತನ ಈ ಥರ ಕೊಟ್ಟಾರ ನಾಲ್ಕು ಸೈಡ್ ನೋಡ್ತಿರ್ಬೋದು ನೀವು. ಕ್ವಾಲಿಟಿ ಚೆನ್ನಾಗೈತಿ. ನಾ ಇದ್ರದ್ದು ಎಲ್ಲ ಪ್ರಾಡಕ್ಟ್ಸಿಂದು ಲಿಂಕ್ ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೀನಿ, ನಿಮಗೂ ಬೇಕಂದ್ರೆ ಬೈ ಮಾಡಿರಿ. ನಾ ಜಾಸ್ತಿ ಜಾಸ್ತಿ ಪ್ರೈಸಿಂದ ಏನು ತರಿಸಿಲ್ಲ, ಇಷ್ಟೆಲ್ಲ ಪ್ರಾಡಕ್ಟ್ಸ್ ನಾನು ನನ್ನ ಮಗಳಿಗೆ ತರಿಸಿದ್ದ. ಎಲ್ಲ ಪ್ರಾಡಕ್ಟ್ಸಿಂದ ಲಿಂಕು ನಾ ಹಾಕಿರ್ತೀನಿ. ನಿಮ್ಮ ಮನೆಯೊಳಗೂ ಬೇಬೀಸ್ ಇದ್ರೆ ಇವೆಲ್ಲ ಪ್ರಾಡಕ್ಟ್ಸ್ ಯೂಸ್ಫುಲ್ ಆಗ್ತೈತೆ ಅಂತ ನಾ ಅನ್ಕೊಂತೀನಿ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ ಅಷ್ಟೆ. ನಂಗೆ ಇವೆಲ್ಲ ಪ್ರಾಡಕ್ಟ್ಸ್ ಪರ್ಸ್ನಲಿ ಭಾಳ ಇಷ್ಟ ಆತ. ಮತ್ತು ನನ್ನ ಮಗಳಿಗಂತನ ತರ್ಸೀನಿ. ಡಿಸೈನ್ಸ್ ಆಗಲಿ ಕ್ವಾಲಿಟಿ ಆಗಲಿ ಎಲ್ಲನೂ ಚಲೋ ಐತಿ. ನೀವು ಇದು ಪ್ರಾಡಕ್ಟ್ಸ್ ತರಿಸಿ ನೋಡಿರಿ, ನಿಮಗೂ ಇಷ್ಟ ಆಗ್ತೈತೆ ಅಂತ ಅನ್ಕೊಂತೀನಿ. ನೀವು ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ನಮ್ಮ ಚಾನಲಿಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ರೀ. ಅಲ್ಲಿವರೆಗೂ thank you.